Charmadi ಘಾಟ್ನ ನಡು ರಸ್ತೆಯಲ್ಲೇ ಪ್ರವಾಸಿಗರು ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಸುರಿಯೋ ಮಳೆಯಲ್ಲಿ ಪ್ರವಾಸಿಗರು ಪುಂಡಾಟವಾಡ್ತಿದ್ದಾರೆ. ನಡು ರಸ್ತೆಯಲ್ಲಿ ಪ್ರವಾಸಿಗರ ಮೋಜು ಮಸ್ತಿ ಜಾಸ್ತಿ ಆಗ್ತಾ ಇದೆ. ಸುರಿಯೋ ಮಳೆಯಲ್ಲಿ ಪ್ರವಾಸಿಗರು ಪುಂಡಾಟವಾಡ್ತಾ ಇದ್ದಾರೆ. ಚಾರ್ಮಾಡಿ ಘಾಟ್ನಲ್ಲಿ ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ಎದುರಾಗಿದೆ. ಸಂಚಾರಕ್ಕೆ ಅಡ್ಡಿಯಾದ ಪ್ರವಾಸಿಗರ ನೃತ್ಯ ಕ್ರಮ ಕೈಗೊಳ್ಳುವಂತೆ ಮೂಡಿಗೆರೆ ಪೊಲೀಸರಿಗೆ ದೂರನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಸುರಿಯೋ ಮಳೆಯಲ್ಲಿ ಪ್ರವಾಸಿಗರು ಮೋಜು ಮಸ್ತಿ ವಾಹನ ಸವಾರರನ್ನ ಹೈರಾಣಾಗಿಸಿರುವುದು ಚಿಕ್ಕಮಗಳೂರು ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ ನೂರ ಎಪ್ಪತ್ಮೂರರ ಚಾರ್ಮಾಡಿ ಘಾಟಿನಲ್ಲಿ ಅದರಲ್ಲೂ ನಡು ರಸ್ತೆಯಲ್ಲೇ ನಿಂತ್ಕೊಂಡು ಪ್ರವಾಸಿಗರು ಭರ್ಜರಿಯಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಈ ಭಾಗದಲ್ಲಿ ರಸ್ತೆ ಅತ್ಯಂತ ಕಿರಿದಾಗಿದ್ದು ಪಕ್ಕದಲ್ಲೇ ದೈತ್ಯ ಕಂದಕ ಕೂಡ ಇದೆ. ಇಂತಹ ರಸ್ತೆಯಲ್ಲಿ ಪ್ರವಾಸಿಗರು ಸಂಚಾರ ಮಾಡೋದಕ್ಕಾಗ್ತಾ ಇಲ್ಲ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ಆರೋಪಿಸ್ತಿದ್ದಾರೆ. ಪರಿಣಾಮ ದಕ್ಷಿಣ ಕನ್ನಡ ಹಾಗೆ ಚಿಕ್ಕಮಗಳೂರು ಸಂಪರ್ಕ ಮಾಡುವಂಥ ರಸ್ತೆಯಲ್ಲಿ ಈ ಘಟನೆ ನಡೀತಾ ಇರೋದು. ಇನ್ನು ಮುಖ್ಯವಾಗಿ ಪ್ರವಾಸಿಗರು ಪ್ರವಾಸವನ್ನ ಮಾಡಬೇಕು, ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು, ಪ್ರಕೃತಿಯ ಸೊಬಗ ಸೊಬಗನ್ನ ಸವ್ಕೊಂಡು ಹೋಗ್ಬೇಕು. ಆದ್ರೆ ಪುಂಡಾಟ ಮಾಡೋದು, ಹುಚ್ಚಾಟ ಮಾಡೋದು ಏನು ಹೊಸದಲ್ಲ. ರಸ್ತೆಯಲ್ಲಿ ಏನು ಎಮರ್ಜೆನ್ಸಿ ಇರುತ್ತೆ ಅಥವಾ ಬೇರೊಬ್ಬ ವಾಹನ ಸವಾರರಿಗೆ ತೊಂದರೆ ಆಗದಂಥ ರೀತಿಯಲ್ಲಿ ವರ್ತನೆಯನ್ನ ತೋರ್ಬೇಕು. ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ಭಾಗಗಳಿಂದ ಬರ್ತಾರೆ, ಆದ್ರೆ ಹುಚ್ಚಾಟ ತಾರಕಕ್ಕೇರಿರುತ್ತೆ. ಇದರಿಂದ ಹಲವಾರು ಸಮಸ್ಯೆಗಳನ್ನ ಈ ಮೊದಲು ಎದುರಿಸ್ತಾ ಇರೋದಲ್ಲ, ಪದೇ ಪದೇ ಈ ಘಟನೆಗಳಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ದೂರು ಕೂಡ ದಾಖಲಾಗಿದೆ. ನಡು ರಸ್ತೆಯಲ್ಲಿ ಹುಚ್ಚಾಟ ಆಡುವಂಥದ್ದು ಏನಿದೆ? ಹೌದು, ಖುಷಿಯಾಗತ್ತೆ, ಸಂತೋಷ ಏರ್ಪಡಿಸ್ಬೇಕು ಅಥವಾ ಸಂಭ್ರಮಿಸಬೇಕು, ಎಲ್ಲವೂ ಓಕೆ. ಆದ್ರೆ ಬೇರೆಯವರಿಗೆ ಸಮಸ್ಯೆ ಆಗಬಾರ್ದು. ಎಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಪ್ರವಾಸವನ್ನ ಕೈಗೊಳ್ಳಬೇಕಾಗತ್ತೆ.
ಕೆ ಎ ಅರವತ್ತಾರು ನಲವತ್ತಾರು ಎಪ್ಪತ್ತು.
ಇನ್ನು ಮಳೆಗಾಲ ಶುರುವಾಯಿತು ಅಂತ ಹೇಳಿದ್ರೆ ಮಲೆನಾಡು, ಕರಾವಳಿ ಭಾಗಗಳಿಗೆ ಬೇರೆ ಬೇರೆ ರಾಜ್ಯದ ಅಥವಾ ಬೇರೆ ಬೇರೆ ಭಾಗಗಳಿಂದ ನಮ್ಮ ರಾಜ್ಯದಲ್ಲೇ ಕೆಲವೊಂದಷ್ಟು ಜನರು ಬರ್ತಾರೆ, ಖುಷಿ ಪಡುವಂತ ವಿಚಾರ. ಅಂದ್ರೆ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗತ್ತೆ, ಅವ್ರಿಗೂ ಕೂಡ ಒಂದು ರಿಲೀಫ್, ಎಲ್ಲವೂ ಓಕೆ, ಒಪ್ಕೊಳ್ಳೋಣ. ಆದ್ರೆ ನಡು ರಸ್ತೆಯಲ್ಲಿ ವಾಹನಗಳನ್ನ ನಿಲ್ಲಿಸ್ಕೊಂಡು ಗಂಟೆಗಟ್ಟಲೆ ಮೋಜು ಮಸ್ತಿಯನ್ನ ಮಾಡೋದು ಒಪ್ಕೊಳ್ಳುವಂತ ವಿಚಾರ ಅಲ್ಲ. ಯಾಕಂತ ಹೇಳಿದ್ರೆ ವಾಹನ ಸವಾರರು ಕೂಡ ಅಲ್ಲಿ ಪ್ರಯಾಣ ಮಾಡಬೇಕಾಗತ್ತೆ. ಮುಖ್ಯವಾಗಿ ಆ ಒಂದು ರೋಡ್ಗಳೇನಿರುತ್ತೆ, ಇಲ್ಲಿ ಬೆಂಗಳೂರು ತರ ದೊಡ್ಡ ದೊಡ್ಡ ರಸ್ತೆಗಳಿರೋದಿಲ್ಲ, ಸಿಕ್ಕಾಪಟ್ಟೆ ಕಿರಿದಾಗಿರತ್ತೆ, ಕಂದಕಗಳಿರತ್ತೆ, ಗುಂಡಿಗಳಿರತ್ತೆ, ಎಲ್ಲೂ ಓಡಾಡಕ್ಕಾಗತ್ತೆ? ಒಂದು ಕಡೆ ರಾತ್ರಿ ಹೊತ್ತು ಓಡಾಡೋದಕ್ಕೆ ಸಾಧ್ಯ ಇಲ್ಲ, ಭೂಕುಸಿತ ಉಂಟಾಗುವಂತ ಪರಿಸ್ಥಿತಿಗಳು. ಮತ್ತೊಂದು ಕಡೆ ಪ್ರವಾಸಿಗರ ಈ ಹುಚ್ಚಾಟ, ಜೋರಾಗಿ ಸೌಂಡ್ಗಳು ಹಾಕೊಂಡು ಡ್ಯಾನ್ಸ್ ಮಾಡೋದು, ಬೇರೆಯವರಿಗೆ ತೊಂದರೆ ಮಾಡುವಂತ ಕೆಲಸಗಳು ಚಾರ್ಮಾಡಿ ಘಾಟ್ನಲ್ಲಿ ನಡೀತಾ ಇದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಈ ರೀತಿಯಾದಂಥ ಹುಚ್ಚಾಟ ಯಾಕೆ ಮಾಡ್ತೀರಾ? ಈ ರೀತಿ ಹುಚ್ಚಾಟ ಮಾಡೋದ್ರಿಂದಲೇ ಆಡಳಿತ ವರ್ಗದವರು ಕಠಿಣವಾದಂಥ ಕ್ರಮ ತೆಗೆದುಕೊಳ್ತಾರೆ. ಏನಂತ? ಪ್ರವಾಸಿಗರು ಬರುವಂತಿಲ್ಲ, ಇದರಿಂದ ಬೇರೆಯವ್ರಿಗೂ ತೊಂದರೆ ಆಗತ್ತೆ. ಅಟ್ಲೀಸ್ಟ್ ಮಳೆಗಾಲದಲ್ಲಿ ಒಂದಷ್ಟು ಪ್ರದೇಶಗಳನ್ನ ಅಥವಾ ಪ್ರಕೃತಿಯ ವೈಭೋಗವನ್ನ ನೋಡ್ಕೊಂಡು ಬರಬೇಕು ಅಂತ ಆಸೆ ಪಟ್ಟಿರ್ತಾರೆ. ಅವ್ರಿಗೆಲ್ರಿಗೂ ಕೂಡ ಬ್ರೇಕ್ ಬಿದ್ದಂತಾಗತ್ತೆ ನಿಮ್ಮ ಹುಚ್ಚಾಟಗಳಿಂದ. ಹಾಗಾಗಿ ಬೇರೆಯವರ ಹಿತದೃಷ್ಟಿಯನ್ನ ಕೂಡ ಗಮನದಲ್ಲಿ ಇಟ್ಕೊಂಡು ನೀವು ಖುಷಿ ಪಡಿ, ಮೋಜು ಮಸ್ತಿ ಮಾಡಿ, ಆದರೆ ಬೇರೆಯವರ ಸಂತೋಷಕ್ಕೆ ಅಥವಾ ಬೇರೆಯವರ ಒಂದು ಜೀವನಕ್ಕೆ ಅಡ್ಡಿಯಾಗಬಾರ್ದು. ಎಷ್ಟೋ ಸರಿ ಜೀವಕ್ಕೂ ಕೂಡ ತುತ್ತಾಗ್ಬಿಡುತ್ತೆ. ಕಂದಕಗಳಿದ್ರೂ ಪರವಾಗಿಲ್ಲ, ಸೈಡಿಂದ ಹೋಗೋಣ, ಇಲ್ಲಿಂದ ಹೋದ್ರೆ ಸಾಕು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಕೂಡ ಇದೆ. ಹೀಗಾಗಿ ಸುರಿಯೋ ಮಳೆಯಲ್ಲಿ ಪ್ರವಾಸಿಗರು ಪುಂಡಾಟವನ್ನ ಆಡ್ತಾ ಇರೋದು ಈಗಾಗಲೇ ದೂರು ಕೂಡ ಸಲ್ಲಿಕೆಯಾಗಿದೆ. ಚಾರ್ಮಾಡಿ ಘಾಟ್ನಲ್ಲಿ ವಾಹನ ಸವಾರರ ಪುಂಡಾಟ.